ಹುಬ್ಬಳ್ಳಿ ಜಿಲ್ಲೆಯ ಬೈರಿದೇವರಕೊಪ್ಪದಲ್ಲಿ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ವಿಕಸಿತ ಸಂಕಲ್ಪ ಭಾರತ ಯಾತ್ರೆ ಅಭಿಯಾನವನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಿವಿಧ ಯೋಜನೆಗಳ ಅಡಿ ನೂರಾರು ಮಂದಿ ನೋಂದಣಿ ಮಾಡಿಸಿಕೊಂಡರು. ಶಾಸಕ ಮಹೇಶ್ ಟೆಂಗಿನಕಾಯಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿವಿಧ ಇಲಾಖೆಗಳ ಸಂಪನ್ಮೂಲ ವ್ಯಕ್ತಿಗಳು ಭಾಗಿಯಾಗಿ ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಿದರು.
ಗಣನಾಯಕನೇ ಮೂಷಿಕವಾಯ ವಿನಾದ ಸಹೋದರನೇ ಸೋ ಏಕ.
ವ್ಯಾನ್ ಮುಖಾಂತರ ತೋರಿಸುವಂತದ್ದು ಕೂಡ ನಮ್ಮ ಇವತ್ತಿನ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ.
ದೂರದರ್ಶನದೊಂದಿಗೆ ಮಹೇಶ್ ಟೆಂಗಿನಕಾಯಿ, ಗ್ರಾಮೀಣ ಪ್ರದೇಶಗಳ ಪ್ರಗತಿಯಿಂದ ದೇಶದ ಅಭಿವೃದ್ಧಿ ಸಾಧ್ಯ.
ಅದ್ರ ಜೊತೆಗೆ ಇವತ್ತು ಬ್ಯಾಂಕು ಉಜ್ವಲ ಸ್ಕೀಮ್ ನಡೀತಕ್ಕಂಥವ್ರಿಗೂ ಕೂಡ ಆ ಥರ ತೋರಿಸ್ತಕ್ಕಂಥ ಇದ್ದಾರೆ.
ಈ ನಿಟ್ಟಿನಲ್ಲಿ ಸಾರ್ವಜನಿಕರ ಮನೆ ಬಾಗಿಲಿಗೆ ಯೋಜನೆ ಮುಟ್ಟಿಸುವುದೇ ರಥಯಾತ್ರೆಯ ಪ್ರಮುಖ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಅನೇಕರಿಗೆ ಬ್ಯಾಂಕಿನ ಲೋನ್ ಯಾವ ರೀತಿ ಆಗ್ಬೇಕಂತಕ್ಕಂಥ ಆ ರೀತಿ ಕೌಂಟರ್ಗಳನ್ನು ಕೂಡ ಓಪನ್ ಮಾಡಿ ಇವತ್ತು ಈ ಭಾಗದ ಜನರಿಗೆ ಒಂದು ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಒದಗಿಸಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ narendra modi ಅವರ ನೇತೃತ್ವದಲ್ಲಿ ಕಳೆದ ಒಂಬತ್ತುವರೆ ವರ್ಷದ ಅವಧಿಯಲ್ಲಿ ಉಜ್ವಲ ಸ್ಕೀಮ್ ನಡಿಯಲ್ಲಿ ಇವತ್ತು ಐವತ್ತು ಕೋಟಿಗಿಂತ ಹೆಚ್ಚಿನ ಮಹಿಳೆಯರಿಗೆ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಮಾಡಿದವರು ಸನ್ಮಾನ್ಯ narendra modi ಅವರು. ಹೊಗೆ ರಹಿತ ಅಡಿಗೆ ಮನೆಗಳಾಗ್ಬೇಕಂತ ಒಂದು ವಿಶೇಷವಾದಂತ ಕಲ್ಪನೆಯನ್ನು ಇಟ್ಕೊಂಡು ಇವತ್ತು ಈ ರೀತಿಯಾದಂತಹ ಅದ್ಭುತ ಸಾಧನೆಗಳನ್ನು ಮಾಡಿದ್ದಾರೆ. ಪ್ರತಿ ರೈತರಿಗೂ ಪ್ರತಿ ವರ್ಷ ಆರು ಸಾವಿರ ರೂಪಾಯಿಗಳನ್ನ ನೇರವಾಗಿ ಅವರ ಅಕೌಂಟಿಗೆ ಹಾಕುವಂತ ಕೆಲಸವನ್ನು ಮಾಡಿರ್ತಕ್ಕಂಥ ಕೀರ್ತಿ narendra modi ಅವರು ಸಲ್ಲತ್ತೆ.
ಫಲಾನುಭವಿ ಶ್ರೀಶೈಲ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಸಹಾಯದಿಂದ ಮಹಿಳೆಯರು ವಿವಿಧ ಉದ್ಯೋಗದಲ್ಲಿ ತೊಡಗಿ ಸ್ವಾವಲಂಬಿಗಳಾಗುತ್ತಿದ್ದಾರೆ ಎಂದರು.
ನಾನು ಸ್ವನಿಧಿ ಲೋನ್ ಪಿ ಎಂ ಸ್ವನಿಧಿಯಲ್ಲಿ ಲೋನ್ ತೊಗೊಂಡಿದ್ದೀನಿ. ಅದರಿಂದ ನನಗೆ ತುಂಬ ಒಳ್ಳೆಯದು. ಮೋದಿ ಸರ್ ಹತ್ತು ಸಾವಿರ ಲೋನ್ ತೊಗೊಂಡು ಮೋದಿ ಸರ್ಕಾರದಿಂದ ತುಂಬ ಒಳ್ಳೆಯದು.
ಸುಮಾರು ಯೋಜನೆಗಳು ಬ್ಯಾಂಕಿನ ಒಂದಿಗೆ ಜೋಡಣೆ ಆಗಿದೆ.
ಎಸ್ಬಿಐ ಬ್ಯಾಂಕ್ ಸಿಬ್ಬಂದಿ ನಂಜುಂಡ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಪ್ರತಿಯೊಬ್ಬ ಪ್ರಜೆಗೂ ತಲುಪಬೇಕು ಎನ್ನುವುದು ಈ ಸಂಕಲ್ಪ ಯಾತ್ರೆಯ ಮುಖ್ಯ ಉದ್ದೇಶವಾಗಿದೆ ಎಂದರು.
ಆ ಯೋಜನೆಗಳಲ್ಲಿ ಪಿ ಎಂ ಸ್ವನಿಧಿ ಇರ್ಬೋದು, ಬೀದಿ ವ್ಯಾಪಾರಸ್ಥರಿಗೆ ಲೋನ್ ಕೊಡೋದಾಗಿರ್ಬೋದು, ಮತ್ತೆ ವಿಮೆ ಯೋಜನೆಗಳಾಗಿರ್ಬೋದು, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಮತ್ತೆ ಕೃಷಿ, ಇವತ್ತು ಕೃಷಿಕರ ದಿನಾಚರಣೆ ಆಗಿರೋದ್ರಿಂದ ಕೃಷಿ ಸಾಲಗಳು ನಮ್ಮಲ್ಲಿ ದೊರೆಯುತ್ತವೆ. ಈ ವೇದಿಕೆಯ ಮುಖಾಂತರ ಜನರು ಮುದ್ರಾ ಲೋನ್ ಆಗಲಿ, ಕ್ರಾಪ್ ಲೋನ್ ಆಗಲಿ, ಕೃಷಿ ಸಾಲವಾಗಲಿ, ಮತ್ತೆ ಬೀದಿ ವ್ಯಾಪಾರಸ್ಥರ ಸಾಲವನ್ನಾಗಲಿ ಪಡಿಬೋದಂತ.